ಎಲ್ಲ ವರ್ಕ್ ಫ್ರಮ್ ಹೋಮ್ವರೆಗೂ ನಮಸ್ತೆ. Okay, trainers, master trainers, online trainers ಎಲ್ಲರಿಗೂ ಓಕೆ ಒಂದು ಸೂಪರ್ಬ್ ರಿಪೋರ್ಟ್ ಕೊಡಬೇಕು ಅಂತ ಇದ್ದೀನಿ. ಓಕೆ, ನಾವು ಸ್ಟಾರ್ಟ್ ಮಾಡಿರೋಂಥ ಕೇವಲ ಕೆಲವೇ ಕೆಲವೊಂದು ಸೆಂಟ್ರ್, ಒಂದು 15-20 ಸೆಂಟ್ರ್ ಟ್ರೈ ಮಾಡಿ ಆರು ಏಳು ಸೆಂಟ್ರ್ ಏನಿದೆ ಅದರಲ್ಲಿ ದುಗ್ಗಾವತಿಲಿ we have about 246 students ದುಗ್ಗಾವತಿಲಿ. Okay, ಮತ್ತು ಹಂಗೆ ಅಲ್ಸುಬಾಳಲ್ಲಿ ಒಂದು 100 ಮಕ್ಳು ಇರ್ಬೋದು, ಮತ್ತು ರಾಜನಹಳ್ಳಿ ಅನ್ನೋ ಒಂದು ಸೆಂಟ್ರ್ ಒಂದು 100 ಮಕ್ಳು ಇರ್ಬೋದು, ಹಾಗೆಯೇ ವಾಸನದಲ್ಲಿ ಒಂದು 40-50 ಮಕ್ಳು ಇರ್ಬೋದು. ಆಲ್ಮೋಸ್ಟ್ ಒಂದು 500-600 students are already studying. ತುಂಬ ಫಾಸ್ಟಾಗಿ ರೆಸ್ಪಾನ್ಸ್ ಬರ್ತಾಯಿದೆ. ಅದರಲ್ಲೂ ದುಗ್ಗಾವತಿಲಿ ಮಾತ್ರ 246 ಸ್ಟೂಡೆಂಟ್ಸ್ ಆಗಿರೋದು it's good. We are expecting ಇನ್ನೂ ಒಂದು 250-300, ಯಾಕಂದರೆ ಜಾಗ ಸ್ವಲ್ಪ ಚಿಕ್ಕದಿದೆ, ಇನ್ನೂ ಒಂದು 300 ಜನ ಮಕ್ಕಳ ಅಡ್ಮಿಷನ್ ಆಗೋದಿದೆ. ಸಿ, ನಾನು ಎಲ್ರಿಗೂ ಒಂದು ಮಾತು ಹೇಳ್ತಿದ್ದೆ, ನಮ್ಮ ವರ್ಕ್ ಫ್ರಮ್ ಹೋಮಲ್ಲಿ ಅಲ್ಲಿ ಇಲ್ಲಿ ಜಾಯ್ನ್ ಆಗಿರೋರಿಗೆಲ್ಲ ಯಾವಾಗ ಹೇಳ್ತಿದ್ದೆ, ಕೂಲಿ ಕೆಲಸದ ಥರ ಯೋಚನೆ ಮಾಡಬೇಡಿ, ಲಾಂಗ್ ಟರ್ಮ್ ಕರಿಯರ್ ಯೋಚನೆ ಮಾಡಿ ಅಂತ. ಇವತ್ತೇನು ದುಗ್ಗಾವತಿ ಟೀಮ್ ಅವರಾಗಲಿ, ಹಲಸುಬಾಳು ಆಗಲಿ, ರಾಜನಹಳ್ಳಿ ಆಗಲಿ, ಅಥವಾ ಇವನು ವಾಸನ ಕೂಡ ಟ್ರೈ ಮಾಡ್ತಾಯಿದ್ದಾರೆ. ದುಗ್ಗಾವತಿ ಟೀಮ್ ಅವ್ರು ಏನು ಮಾಡ್ಕೊಂಡಿದ್ದಾರೆ ಆ ಟ್ರೈನಿಂಗ್ ಸೆಂಟ್ರ್, ಓಕೆ, ಅವ್ರು ಇವಾಗ ಏನು ಸ್ಟೂಡೆಂಟ್ಸ್ ಬರ್ತಿದ್ದಾರೆ ಅವ್ರಿಗೆ ಕರೆಕ್ಟಾಗಿ ಆ ಟ್ರೈನರ್ಸ್ ಎಲ್ಲ ಕರೆಕ್ಟಾಗಿ ಪಾಠ ಮಾಡ್ಕೊಂಡು ನಮ್ಮ ಗೈಡೆನ್ಸಲ್ಲಿ, ವಿಶ್ವ ಗೈಡೆನ್ಸಲ್ಲಿ ಹೋದರೆ 8 ವರ್ಷ, 8 ವರ್ಷ ಮಿನಿಮಮ್ 100% ನಾನು ಹೇಳ್ತಿದ್ದೀನಿ, ಅಲ್ಲಿರೋ ಎಷ್ಟು ವರ್ಕ್ ಫ್ರಮ್ ಹೋಮ್ ಅವರಿಗೆ ಒಂದು ಕರಿಯರ್ ಸೆಟ್ ಆದಂಗೆ. ಓಕೆ, ಆಮೇಲೆ ಇನ್ನೊಂದು ವಿಚಾರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಅಂತಂದರೆ, at any point of time ಇದು ಒಂದು ಸ್ಟೇಟ್ಗೆ ಒಂದು ರೋಲ್ ಮಾಡೆಲ್ ಸೆಂಟರ್ಗಳ ಥರ ಆಗ್ತವೆ. ಓಕೆ, ನಿಮಗೆ ಗೊತ್ತಾಗಲ್ಲ, ನಿಮಗೆ ಕಾಣಿಸ್ತಿಲ್ಲ ಯಾವ ಥರ ಒಂದು ಅದ್ಭುತವಾದ ಕೆಲಸ, ಅದ್ಭುತವಾದ ಪ್ಲ್ಯಾನಿಂಗ್ ಇದೆ ಇದರಲ್ಲಿ. ಒಂದು ಶಾಲೆಯಲ್ಲೂ ಕೂಡ ಒಂದು 300-400 ಅಡ್ಮಿಷನ್ ಮಾಡಿಸೋದು ಒಂದು ವರ್ಷದಲ್ಲಿ ಫುಲ್ ಸೈಕಲ್ ಸೈಕಲ್ ಹೊಡಿತಾರೆ. ಓಕೆ, ಇವನ್ ಫ್ರೀ ಶಾಲೆ ಆಗಿರಲಿ, ಗೌರ್ಮೆಂಟ್ ಶಾಲೆ ಆಗಿರಲಿ, ಅದೇನಾದರೂ ಆಗಿರಲಿ, ಆದರೂ ನಮ್ಮ ವರ್ಕ್ ಫ್ರಮ್ ಹೋಮ್ ಟೀಮ್ ಅವರೆಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಇದೇ ಒಂದು ಬ್ಯೂಟಿಫುಲ್ ಆಪರ್ಚುನಿಟಿನ VISHWAGRA ಕೊಡ್ತಾ ಇರೋದು. ಓಕೆ, ನನಗೆ ಕ್ಲೀನಾಗಿ ಕಾಣಿಸ್ತಾ ಇದೆ, by October Gandhi Jayanti, October 2ನೇ ತಾರೀಕು ಗಾಂಧಿ ಜಯಂತಿ ಒಳಗಡೆ ಕನಿಷ್ಠ ಪಕ್ಷ ಅಂದರೂ 4,000ರಿಂದ 5,000 ಸ್ಟೂಡೆಂಟ್ಸ್ ನಮ್ಮ ದಾವಣಗೆರೆ ಸುತ್ತಮುತ್ತಲೇ VISHWAGRA ಜೊತೆ ಕಲಿತಾ ಇರ್ತಾರೆ. ಸೊ ಒಂದು ಸತಿ ಇದಾಯಿತು ಅಂತಂದರೆ ಇನ್ನು 3,36,000 ಜನಕ್ಕೆ ಸ್ಕಿಲ್ಸ್ ಕೊಡೋದಾಗಲಿ, 72,000 ಜನಕ್ಕೆ ಜಾಬ್ ಕೊಡೋದಾಗಲಿ, 1120 AR VR centre ಬರೋ ವರ್ಷ ಓಪನ್ ಮಾಡೋದಾಗಲಿ ದೊಡ್ಡ ವಿಷಯ ಆಗಲ್ಲ. ಓಕೆ, ಸೊ ಆದರೂ ಕೂಡ ತುಂಬ ಪೇಷನ್ಸ್ ಬೇಕು, ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಇದರಿಂದ ಸಾಕಷ್ಟು ಏನಂತ ಹೇಳ್ತಾರೆ, ಮ್ಯಾನೇಜ್ಮೆಂಟ್ ಲೆವೆಲ್ ಇರೋರಿಗೆ ಸಾಕಷ್ಟು ಹ್ಯಾಂಡ್ಲಿಂಗ್ ಟ್ರಬಲ್ಸ್ ಇರುತ್ತೆ. ನನ್ನ ಒಂದೇ ಒಂದು ರಿಕ್ವೆಸ್ಟ್ ಇದೆ ಎಲ್ಲರಲ್ಲೂ, ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ, ಯಾರು ಅಸೋಸಿಯೇಟ್ ಆಗಿದ್ದಾರೆ ಅವರೆಲ್ಲರ ಒಂದು ರಿಕ್ವೆಸ್ಟ್ ಏನಂತಂದರೆ, ದಯವಿಟ್ಟು ಚಿಕ್ಕ ಪುಟ್ಟ ಗಲಾಟೆಗಳು, ಚಿಕ್ಕ ಪುಟ್ಟ ಅವ್ರ ಕೆಲಸ ಮಾಡ್ತಾಯಿಲ್ಲ, ಇವ್ರ ಕೆಲಸ ಮಾಡಿತ್ತಿಲ್ಲ, ಅದು ಇದು ಅಂತ ಹೇಳ್ಕೊಂಡು ಹೆಣ್ಮಕ್ಳು ಬೇಸಿಕ್ಲಿ ಅದು ಮಾಡ್ದಿರಂಗೆ, ಓಕೆ, ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕ್ತಾರೆ. ನೀವು ಬೆಳೆದೇ ಬೆಳೀತೀರ, ಯಾರೂ ನಿಮ್ಮನ್ನ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತ ಅಷ್ಟು ಸಪೋರ್ಟ್ ನಾನು VISHWAGRA ಕಡೆಯಿಂದ ನಾನು ಯಾವತ್ತೂ ಮಾಡ್ತೀನಿ. ಪ್ರತಿಯೊಬ್ಬರು ವರ್ಕ್ ಫ್ರಮ್ ಹೋಮಲ್ಲಿ ಕೆಲಸ ಮಾಡಿರೋರು ಎಲ್ರಿಗೂ ಇದರಿಂದ ಮತ್ತೆ thanks ಹೇಳ್ತಾ ಇದ್ದೀನಿ. It is going very good. September 7ನೇ ತಾರೀಕು ನಮ್ಮದು Lions Club Davanagere VISHWAGRA launch ಇದೆ. ಅದಾದಮೇಲೆ ಇನ್ನೂ ತುಂಬ ಬಿಗ್ಗೆಸ್ಟ್ ಪ್ರಾಜೆಕ್ಟ್ಸ್ ತೊಗೊಂಬರ್ತಾ ಇದ್ದೀನಿ. ತಾಳ್ಮೆ ಬೇಕಾಗುತ್ತೆ, ಪ್ರತಿಯೊಂದಕ್ಕೂ ತಾಳ್ಮೆ, ಪ್ರತಿಯೊಂದಕ್ಕೂ ಕನ್ಸಿಸ್ಟೆಂಟಾಗಿ ಎಫರ್ಟ್ ಹಾಕಬೇಕು, ವೆಯ್ಟ್ ಮಾಡಬೇಕು, ಹಾಗೆಯೇ ಅದು ದಿಟ್ಟ ನಿರ್ಧಾರ ಅನ್ನೋದು ಒಂದಿರಬೇಕು. ಚೀಪ್ ಮೈಂಡ್ಸೆಟ್, ಚಿಲ್ಲರೆ ಮೈಂಡ್ಸೆಟ್ನ ಬಿಡಬೇಕು ನಾವು ಅಂತ ಹೇಳ್ತಾ, thank you very much. Jai Hind, Jai Karnataka, Jai VISHWAGRA.